ಏನ್ ಬರ್ದಾರ ಇವಾಗ ಕವಿಗಳು, ನೀವೇನ್ ಹಾಡ್ಲಾಕತ್ತೀರಿ?
ಮಾಹಿಯ ಮೋಹಕ್ಕ ಮೆಚ್ಚಿ ಕುಂತೆಲ್ಲೋ ನೀ ಮೂರ್ಖ.
ಹೌದು. ಹೌದು.
ಮಾಯಿ ಅಂದ್ರೇನು?
ಮಾಯಿ ಅಂದ್ರೆ ಯಾವದೇವ ಹೆಣ್ಣ.
ಹೆಣ್ಣಂದ್ರ ಮಾಯೇನು?
ಹೌದು.
ಕವಿಗಳು ವರ್ಣ ಮಾಡಿ ಹಾಡ ಬರ್ದಾರ.
ಹೌದು.
ಮಾಯಿಯ ಮೋಹಕ್ಕ ಮೆಚ್ಚಿ ಕುಂತೆಲ್ಲೋ ನೀ ಮೂರ್ಖ.
ಹೌದು.
ಸುಖ ಎಂದು ತಿಳಿಲಿಲ್ಲ ನಿನ್ನ ಮನಕ.
ಸಿಗೋದಿಲ್ಲ, ಹೌದು.
ನಿನಗ ಸುಖ ಎದುರಾಗದ ಅನ್ನೋದೇ ನಿನಗೆ ತಿಳಿಲಿಲ್ಲ ಅಂತ ಹೇಳಿ ಕವಿಗಳು ವರ್ಣ ಮಾಡಿ ಹಾಡ ಬರ್ದಾರ.
ಹೌದವ, ಹೌದು. ಎದುರಾಗೈತಿವ ಸುಖ.
ಯಾಕಾಗ್ಯದ ಅಂತ ಹೇಳ್ತೀನಿ ಕೇಳು.
ಯಾಕ್ರಿ ಬಾಯವ್ರ?
ನೀ ಏನ್ ತಿಳ್ಕೊಂಡಿದಿ?
ಏನತ್ರಿ?
ಮಾಯಿ ಒಳಗ ಸುಖ ಅದ.
ಹೌದು, ನನಗೆ
ಹೆಂಡ್ತಿಗೆ ಮಾಡ್ಕೊಂಡ್ರ ನನಗ ಸುಖ ಅದತ್ ನಿನ್ನ ಆತ್ಮಕ್ಕ ನೀ ತಿಳ್ಕೊಂಡಿದಿ.
ಹೌದು, ತಿಳ್ಕೊಂಡೆವು.
ಕವಿಗಳು ವರ್ಣ ಮಾಡಿ ಹಾಡ ಬರ್ದಾರ ನಿಮ್ಮಂತವ್ರ ಮೇಲೆ.
ಏನ್ ಬರ್ದಾರವ?
ಹಿಂಗೆ ಒಂದು ಊರ್ ಒಳಗ,
ಹೌದು, ಒಂದು ಊರಾಗ
ಒಂದೇ ತಾಯಿ ಹೊಟ್ಟಿ ಒಳಗ ಹುಟ್ಟಿರುವಂತ ಇಬ್ರು ಅಣ್ಣತಮ್ರು.
ಹೌದು.
ಒಂದೇ ತಾಯಿ ಹೊಟ್ಟಿ ಒಳಗ ಹುಟ್ಟಿರುವಂತ ಇಬ್ರು ಅಣ್ಣತಮ್ರು ಒಂದೇ ಅಂಗಳದಾಗ ಆಟ ಆಡಿ, ಒಂದೇ ಗಂಗಳದಾಗ ಊಟ ಮಾಡಿ, ಅಣ್ಣನಂಗಿ ತಮ್ಮ, ತಮ್ಮನಂಗಿ ಅಣ್ಣ ಹಾಕೊಂಡು ಊರೊಳಗಿರುವಂತ ಕನ್ನಡ ಸಾಲಿಗೆ ಒಂದೇ ಪಾಟಿ ಕೈ ಚೀಲ ಹಾಕೊಂಡು ಯಾರು ಹೋಗ್ತಿದ್ರು?
ಹೌದು. ಮಾಡಿ ಯಾರ್ಯವ? ಇಬ್ರು ಅಣ್ಣತಮ್ಮರು.
ಇಬ್ರು ಅಣ್ಣತಮ್ಮರು ಹೋಗ್ತಿದ್ರು.
ಹೌದು.
ತಾಯಿ ತಂದಿದ್ದು ಬಡತನ ಪರಿಸ್ಥಿತಿ.
ಹೌದು.
ಈಗೆಲ್ಲ ಹಂಗಿಲ್ಲ.
ಹೌದು, ಈಗ
ಈಗೆಲ್ಲ ಕೂಲಿ ಮಾಡೋರು ಕುದುರೆ ಮೇಲೆ ಏರ್ಯಾರ.
ಹೌದು.
ಆಗಿನ ಕಾಲ್ನಾಗ ಹಂಗಿದ್ದಿತ್ತು. ಇಲ್ಲಿ ಚಾರಣಕ್ಕ ಎಂಟಣಕ್ಕ ದುಡಿತಿದ್ರು. ಇವು ಕಾಕಗಳಿಗೆ ಗೊತ್ತದಿಲ್ಲ ಯಾರಿಗೂ, ನಮ್ಮ ಮುತ್ತೆಗಳು ಹೇಳ್ತಿದ್ರು ನಮಗ್ ಕತಿ.
ಹೌದು.
ಅವಾಗಿನ ಕಾಲಕ್ಕ 1 ರೂಪಾಯಿ ಕೊಟ್ರ ಅದನ್ನು ದೊಡ್ಡ ನಾಣ್ಯ ಅಂತ ಹೇಳಿ ತಿಳ್ಕೊತಿದ್ರತ್ತ.
ಹೌದು.
ಆಗಿನ ಕಾಲನಾಗ ರೊಟ್ಟಿ ಮ್ಯಾಲ ತಾಯಿ ತಂದಿ ಮಂದಿ ಹೊಲದೊಳಗ ಕೂಲಿ ಮಾಡಿ ಮಕ್ಕಳಿಗೆ ಸಾಲಿ ಕಲಿಸಿ ಒಂದು ಮಟ್ಟಕ್ಕೆ ತಂದು ನಿಂದ್ರಿಸಿದ್ರು.
ಹೌದು. ಹೌದು.
ಮತ್ತೊಬ್ರು ಹೊಲದ ಕೂಲಿ ನಾಲಿ ಮಾಡಿ ಹೊಲ ಗಳಿಸಿದ್ರು.
ಹೌದಾ?
ಮತ್ತೊಬ್ರು ಹೊಲಕ್ಕೆ ದುಡಿದು 2 ಅಂತಸ್ತು ಬಿಲ್ಡಿಂಗ್ ಕಟ್ಟಿದ್ರು. ಮಕ್ಕಳು ವಯಸ್ಸಕ್ಕೆ ಬಂದ್ರು.
ಹೌದು.
ಮಕ್ಕಳು ವಯಸ್ಸಕ್ಕೆ ಬಂದ್ರು. ಬಂದು ಬಳಗ ಮಂದಿ ಮಕ್ಕಳಿಗೆ, ಓಣ್ಯಾನ ಅಕ್ಕ ತಂಗಿಯರಿಗೆ, ಓಣ್ಯಾನ ಕಾಕ ಬಾಬಾಗಳಿಗೆ ತಾಯಿ ತಂದಿ ಹೇಳ್ತಾರ, ದುಡುದು ದುಡುದು ರೊಟ್ಟಿ ಮೇಲೆ ಹೊಲ ತೊಂದೆವು, ರೊಟ್ಟಿ ಮೇಲೆ ಮನಿ ಕಟ್ಟಿಸಿದೆವು.
ಏನತ್ತ? ಹೌದು.
ನನ್ನ ಮಕ್ಕಳು ವಯಸ್ಸಕ್ಕೆ ಬಂದಾರ, ನನ್ನ ಮನೆಗೆ ತಕ್ಕಂತೆ, ನನ್ನ ಮನಿತನಕ ತಕ್ಕಂತೆ ಸಸಿದೇರು ಮಾಡ್ಬೇಕಾಗ್ಯದ.
ಹಾ, ಎಲ್ಲೇರಿ?
ನನ್ನ ಮಕ್ಕಳಿಗೆ ಎತ್ತೀನಿ ಮುಡಿಯಾದಾಗ ಹಾಕ್ತೀನಿ, ನನ್ನ ಮಕ್ಕಳಿಗೆ ಒಳ್ಳೆ ವರ ತೆಗೆದು ಮದುವೆ ಮಾಡ್ರಿ ಅಂತ ಹೇಳಿ ತಾಯಿ ತಂದಿ ಓಣ್ಯಾಗಿ ನನ್ನ ತಮ್ಮರಿಗೆ ಹೇಳ್ತಿದ್ರು.
ಹೌದು. ಹೌದು. ಅವಾಗ
ಅವಾಗ ಬಂದು ಬಳಗನ ಮುಂದೆ ಹೇಳ್ತಿದ್ರು. ಹಂಗೆ ನೋಡ್ಕೋತ ದಿನಾಲು ಕಳೆದಾಕಾರ ಕನ್ಯಾ ಹುಡುಕ್ಯಾಡಿದ್ರು.
ಹೌದು.
ಇಬ್ಬರಿಗೆ ಅಣ್ಣ ತಮ್ಮರಿಗೆ ಹೆಣ್ಣು ಗಟ್ಟಿ ಮಾಡಿದ್ರು.
ಹೌದವ, ಹೌದು.
ಗಟ್ಟಿ ಮಾಡಿ 2-3 ತಿಂಗಳ ದಿನ ಕಳೀತು, ಲಗ್ನ ಡೇಟ್ ಫಿಕ್ಸ್ ಮಾಡಿದ್ರು.
ಹೌದು, ಫಿಕ್ಸ್ ಮಾಡಿದ್ರು ಡೇಟಾ.
ಮನೆ ಮುಂದೆ ಛತ್ರ ಹಾಕಿದ್ರು, ಊರಿಗೆ ಊಟ ಹಾಕಿದ್ರು.
ಹೌದು, ಹಾದಿಗೆ ಅಂದ್ರೆ ಹಾಕಿ ಬೀದಿಗೆ ಚಳಿ ಕೊಟ್ಟು ಲಗ್ನ ಡಾಮ್ ಡೂಮ್ ಲಗ್ನ ಮಾಡಿದ್ರು.
ಅಕ್ಕ ತಂಗಿಯರಿಗೆ ರೇಷ್ಮೆ ಸೀರೆ ತಂದು ಮಾವುಗಳಿಗೆ ಬಂಗಾರ ಹಾಕಿ ಹೆಣ್ತಿನ ಮನಿ ಕರ್ಕೊಂಡು ಬರಕಾರ ನೀ ಏನ್ ಮಾಡಿದಿ ಈಗಿನ ಕಾಲಕ್ಕೆ ಬಂದು?
ಏ ಬಂಗಾರ ಹಾಕಿ ಡಿಜೆ ಹಚ್ಚಿ ಡ್ಯಾನ್ಸ್ ಹೊಡೆದು ಹೆಂಡ್ತಿನ ಮನ್ಯಾಗ ಕರ್ಕೊಂಡು ಬಂದೆವು.
ಎಟ್ಟು ಕೊಟ್ಟಿದ್ದೇವ ಡಿಜಾಕ?
35,000 ರೀ.
35,000 ರೂಪಾಯಿ.
ಹೌದು.
35,000 ರೂಪಾಯಿ ಡಿಜೆ ಹಚ್ಚಿ ಹೆಂಡ್ತಿನ ಮೆರವಣಿಗೆ ಮಾಡ್ಕೊಂಡು ಕುದುರೆ ಬಡ್ಡ್ಯಾಕ ಕುದುರೆ ಮ್ಯಾಲಕ್ ನೀವು ಕೂತು ಹೆಂಡ್ತಿನ ಕರ್ಕೊಂಡು ತಂದು ಹೊಸ್ತಲ್ ಒಳಗ ಸೇರುವಾದ ಸಸಿ ಮನಿ ಒಳಗ ಕಾಲಿಟ್ಲು.
ಹೌದು, ಮ್ಯಾಗ ಕೂತು ಹೌದು. ಏನಾತು?
ಹೆಂಡ್ತಿ ಬಂದು ಮನಿ ಒಳಗ ಕಾಲಿಟ್ಲು. ಮುಪ್ಪಾನ ಮುದುಕಿ ತಾಯಿ ತಂದಿ ಒಯ್ದು ಹೊಲದೊಳಗ ಇಟ್ಟಿ.
ಹೌದು, ಹರಕ ಚಪರಾಗಿಟ್ಟೆವು.
ಯಾರು ಕಟ್ಟಿದ್ರು ಮನಿ?
ಯಾರು ತಾಯಿ ತಂದಿನೇ ಕಟ್ಟಿದ್ರು ಖರೆ.
ಹೊಲ ಯಾರು ಗಳಿಸಿದ್ರು?
ತಾಯಿ ತಂದೆ
ನೀ ಎಲ್ಲಿಟ್ಟಿ ತಾಯಿ ತಂದಿಗೆ?
ಒಯ್ದು ಅಡವ್ಯಾಗ ಇಟ್ಟೇವು ಹರಕ ಚಪರಾಗ.
ಹೆಂಡ್ತಿನ ತಂದೆ ಎಲ್ಲಿಟ್ಟಿ?
ಏ ಹೊಸ ಬಿಲ್ಡಿಂಗ್ದಾಗ ಇಟ್ಟೇವು.
ನಿನ್ ಹೆಂಡ್ತಿ ಏನ್ರ ತಂದಿಳೇನು?
ಏ ಏನು ತಂದಿಲ್ಲ.
ತಂದಿಲ್ಲ. ತಾಯಿ ತಂದಿ ಗಳಿಸಿರುವಂತ ಆಸ್ತಿ ಒಳಗ ಮಜಾ ಮಾಡಿ ಸಾಲಿ ಕಲಿತು ಕಷ್ಟನಂತದೇ ಗೊತ್ತಿದ್ದಿತ್ತಿಲ್ಲ, ನೀನು ಸುಖದಿಂದ ಬೆಳೆದಿದ್ದಿ.
ಹೌದು. ಹೌದಾ?
ಆದ್ರೂ ತಾಯಿ ತಂದಿಗೆ ಮಗ ಹಾಳು ಮಾಡಿದ್ರ ಯಾವದೂ ಮನಸ್ಸಿಗೆ ಹಚ್ಕೊಲಿಲ್ಲ. ಮಗ ಉಂಡ್ರ ಕೆಟ್ಟಿತ್ತಲ್ಲ, ಮಳಿ ಬಂದ್ರ ಕೆಟ್ಟಿತ್ತಲ್ಲ ಅಂದಂಗ ತಾಯಿ ತಂದಿ ಅನಂತದು ಬಂಗಾರ ಅಂತದು ವಸ್ತು.
ಹೌದು.
ತಾಯಿ ತಂದಿ ಅಡವಿ ಒಳಗಿದ್ರು ಮಕ್ಕಳು ಸಸಿ ಸುಖದಾಗಿರ್ಲಿ ಅಂತ ಹೇಳಿ ಹಂಬಲಿಸ್ತಿತ್ತು ಮನ.
ಹೌದು ಹೌದು
ಹಂಗೆ ಒಂದಾನೊಂದು ಕಾಲದೊಳಗ ಸಂಸಾರ ಸಾಗಿ ಹೋಯ್ತು. ತಾಯಿ ತಂದೆ ಹೊಲದೊಳಗ ಸಂಸಾರ ಮಾಡ್ತಿದ್ರು. ಇಬ್ರು ಹೆಂಡ್ರು ಕರ್ಕೊಂಡು ಇಬ್ರು ಅಣ್ಣತಮ್ಮರು ಊರೊಳಗ ಸಂಸಾರ ಮಾಡ್ತಿದ್ರು.
ಹೌದು.
ಅಣ್ಣಗಳ ಒಳಗ ಭೇದ ಭಾವ ಬರ್ಲಿಲ್ಲ. ತಮ್ಮನ ಹೆಂಡತಿ ಒಳಗ ಅಣ್ಣನ ಹೆಂಡತಿ ಒಳಗ ಭೇದ ಭಾವ ಬತ್ತು.
ಹೌದಾ? ಹೆಣ್ಮಕ್ಳಲ್ಲಿ ಭೇದ ಬಂತು.
ಇಬ್ರು ಅಕ್ಕ ತಂಗಿಯರೊಳಗ ಭೇದ ಭಾವ ಬತ್ತು. ಅಣ್ಣಗಳು ದಿನನಿತ್ಯ ದುಡಿಲಕ್ ಹೋಗ್ತಿದ್ರು ಹೊಲಕ್ಕ.
ಹೌದು
ತಮ್ಮ ಬಂದ ಹೊತ್ತು ಮಣಿಗೆ ಅಸತ್ತು ಬ್ಯಾಸತ್ತು ಹೊಲದಾಗ ದುಡಿದು ತಮ್ಮನ ಹೆಂಡತಿ ಹೊಸ್ತಲು ಹೊರಗೆ ಕೂತಿದ್ರು.
ಹೌದು. ಮುಸುರಿ ತಿಕ್ತಿದ್ರು ಹೊಸಲ್ ಹೊಲ ಕೂತು.
ಹೆಂಡತಿ ಬಾಕಲು ಹೊರಗೆ ಕೂತಿದ್ಳು. ಗಂಡ ಬಂದು ಕೇಳ್ತಾನ ಮಡದಿನ ಮಾಯಾದಿಂದ, ಮೂರು ಸಂಜೆ ಮಾಡಿ ಕೂಡ್ಯಾದ ಹೊಸ್ತಲು ಹೊರಗೆ ಯಾಕೆ ಕೂತಿದಿ?
ಏನಂತ ಕೇಳ್ತಾನ?
ಮನಿ ಒಳಗ ದೇವ್ರಿಗೆ ದೀಪ ಹಚ್ಚಿ ಮನಿ ಒಳಗ ನಡಿ.
ನಡಿ.
ಈ ಎಳೆಗ ಲಕ್ಷ್ಮಿ ಬರುವಂತ ಟೈಮ್ನೊಳಗ ನೀವು ಹೊರಗೆ ಕೂತಿದಿ, ಮನಿ ಒಳಗ ಲೈಟ್ ಹಚ್ಚಿಲ್ಲ, ನಿನಗೆ ಏನಾಗ್ಯದ ಅಂತ ಹೆಂಡತಿ ಕೇಳ್ತಾನ.
ಹೌದು. ಅವಾಗ
ಹೆಂಡತಿ ಗಂಡಗೆ ಹೇಳ್ತಾಳ, ನಾ ಮನಿ ಒಳಗ ಕಾಲಿಡಂಗಿಲ್ಲ, ಈಸ ದಿನ ಏನು ಸಂಸಾರ ಕೂಡಿ ಬತ್ತ ನನಗ್ ಗೊತ್ತಿಲ್ಲ, ನಿಮ್ಮ ಅಣ್ಣನ ಹೆಂಡತಿ ಕೂಡ ನಿಮ್ಮ ಅಣ್ಣನ ಕೂಡ ಕೂಡಿ ಸಂಸಾರ ಮಾಡೋದ ನನಗಾಗಂಗಿಲ್ಲ.
ಏನಂತ ಹೇಳಿದಳವ? ಹೌದಾ? ಗೊತ್ತಿಲ್ಲ. ಹೌದಾ?
ಇವತ್ತೆಟ್ಟತ್ತಿದ್ರು ಒಲಿ ಬ್ಯಾರಿ ಮಾಡ್ತೀನಿ ಅಂದ್ರೆ ನಾವು ಹೊಸ್ತಲೊಳಗೆ ಕಾಲು ಇಡ್ತೀನಿ, ಇಲ್ಲಿಕಂದ್ರೆ ಇಲ್ಲೇ ಕುಂದಿರ್ತೀನಿ ಅಂತ ಹೇಳಿ ಹೆಂಡತಿ ಹಠ ತೊಟ್ಟು ಕೂತಳು.
ಹೌದಾ?
ತಮ್ಮ ಹೆಂಡತಿ ಮಾರಿ ನೋಡ್ಕೋತ ಕೂತ. ಅಣ್ಣ ಬ್ಯಾಸತ್ತು ಎತ್ತು ತಂದು ದಣವಿಗೆ ಕಟ್ಟಿ ಬಾಕಲ್ ಒಳಗೆ ಹೋದ.
ಹೌದು.
ಹೆಂಡತಿ ಕೋಲಿ ಒಳಗ ಮನ್ಕೊಂಡಿದ್ದಳು. ಮಡದಿಗೆ ಮಾಯಾದಿಂದ ಕೇಳ್ತಾನ,
ಏನಂತ ಕೇಳ್ದ? ಗದ್ದ ತುಟ್ಟಿ ಹಿಡಿದು.
ಇಟ್ಟು ಹೊತ್ತು ಮುಣಿಗೆ ಅದ, ಮೂರು ಸಂಜೆ ಮಾಡಿ ಕೂಡ್ಯಾದ.
ಹೌದು
ತಮ್ಮನ ಹೆಂಡತಿ ಹೊರಗು ಕೂತಾಳ, ನೀ ಒಳಗ ಕಾಟದ ಮೇಲೆ ಮನ್ಕೊಂಡಿದ್ವಿ, ಮೂರು ಸಂಜೆ ಮಾಡಿ ಕೂಡ್ಯಾದ, ಲೈಟ್ ಹಚ್ಚಿ ದೇವ್ರಿಗೆ ದೀಪ ಹಚ್ಚಿ ನಾವು ದಣದು ಬಂದಿದ್ದೇವು ಅಣ್ಣ ತಮ್ಮ, ಅಡಿಗೆ ಮಾಡ್ರಿ ಅಂತ ಹೇಳಿ ಹೆಂಡತಿಗೆ ಎಬ್ಬಿಸ್ತಾನ.
ಹೌದು.
ಗದ್ದ ತುಟಿ ಹಿಡಿದು ಹೆಂಡತಿ ಹೇಳ್ತಾಳ, ಈಸ ದಿನ ಏನ್ ಮಾಡಿನೋ ನನಗ್ ಗೊತ್ತಿಲ್ಲ, ಈಸ ದಿನ ನೀನ್ ತಮ್ಮನ ಹೆಂಡತಿ ಮೇಲೆ ತಮ್ಮನ ಮೇಲೆ ಎಷ್ಟು ಕಾಳಜಿ ಇದ್ದೀರಿ ನನಗ್ ಗೊತ್ತಿಲ್ಲ.
ಏನಂತ ಹೇಳ್ತಾಳೆ ಹೆಂಡತಿ? ಹೌದು ಹೌದಾ?
ಇವತ್ತ ನೀವು ಒಲಿ ಬ್ಯಾರಿ ಮಾಡಿ ಕೊಡ್ಲಿಕ್ಕಂದ್ರ ನಾ ಸೀದಾ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅಣ್ಣನ ಹೆಂಡತಿ ಅಣ್ಣಗೆ ಹೇಳ್ತಾಳ.
ಹೌದಾ?
ಇನ್ನು ಹೆಂಡತಿ ಹೋದ್ರ ಹೆಂಗ ಮಾಡ್ತಾರ ನಿಮ್ಮಂತವ್ರು? ಹೆಂಡ್ರ ಮೇಲೇನೆ ನೀವು ಭಾಳ ಪ್ರೀತಿ ಇದ್ದೀರಿ, ತಾಯಿ ತಂದಿ ಮಾರಿ ನೋಡಿಲ್ಲ.
ಹೌದು.
ಹೆಂಡತಿ ಹೋದ್ರ ನನ್ನ ಬಾಳೆನೇ ಹಾಳಾತದ, ನನ್ನ ಮನೆ ಮುರಿತದ ಅಂತ ಹೇಳಿ ಇಬ್ರು ಅಣ್ಣ ತಮ್ಮರು ರೋಡಿಗೆ ಬರ್ತಾರ.
ಹೌದು, ರೋಡಿಗೆ ಬಂದು.
ರೋಡಿಗೆ ಬಂದು ಜಗಳ ಮಾಡ್ಲಕತ್ತಿರ್ತಾರ. ಓಣ್ಯಾಗಿನ ಅಣ್ಣತಮ್ಮರ ಹೈದ್ ಹೊಂಟವ್ರ. ಕಾಕಾ ಬಾಬಾಗಳು ಬುದ್ಧಿ ಹೇಳ್ತಾರ.
ಏನಂತ ಹೇಳ್ತಾರ?
ತಮ್ಮ, ನಿಮ್ಮದು ಬಹಳ ಬಡತನ ಪರಿಸ್ಥಿತಿ ಇತ್ತು, ನಿಮ್ಮ ತಾಯಿಗಳು ಹಿಟ್ಟಿನ ಗಂಜಿ ತಿಂದು ಜೀವನ ಕಳೆದಾರ.
ಜೋಪಾನ ಮಾಡ್ಯಾವ.
ಚಾರಣ ರೊಕ್ಕಿಗಾಗಿ ಮತ್ತೊಬ್ರು ಹೊಲಕ್ಕೆ ದುಡಿಲಾಕ ಹೋಗ್ಯಾರ. ಮನಿ ಒಳಗ ನಾವು ಮಂದಿ ಬಂದು ಕೇಳಿದ್ರ ಊಟ ಮಾಡಿದ್ರ ಅಡಿಗೆ ಮಾಡಿಲ್ಲ ಅಂತ ಹೇಳಿ ತಿಳ್ಕೊತಾರ ಅಂತ ಹೇಳಿ ಒಣ ಕಟ್ಟಿಗೆ ಉರಿದು ಒಲಿ ಒಳಗೆ ಕಿಚ್ಚ ಮಾಡಿ ಮಂದಿಗೆ ತೋರ್ಸ್ಯಾರ. ಬರೇ ನೀರ್ ಕುಡ್ದು ಹೊತ್ತು ಕಳೆದು ಇಟ್ಟ ಆಸ್ತಿ ಮಾಡಿಟ್ಟಾರ.
ಹೌದು.
ಜಗಳಾಡೋದು ಚಲೋ ಅಲ್ಲ ತಮ್ಮ, ತಾಯಿ ತಂದಿ ಮಾಡಿಟ್ಟು ಅಂತ ಆಸ್ತಿ ಒಳಗ ಬಂಗಾರ ಅಂತ ಹೆಂಡ್ರಿ ಕರ್ಕೊಂಡು ಸಂಸಾರ ಮಾಡ್ರು ಅಂತ ಹೇಳಿ ಓಣ್ಯಾಗಿನ ಕಾಕಾ ಬಾಬಾಗಳು ಬಂದ್ ಹೇಳ್ತಾರ.
ಊರನ್ ಮಂದಿ.
ಕಾಕಾ ಬಾಬಾಗಳು ಮಾತಿ ಕಿಮ್ಮತ್ ಕೊಡ್ಲಿಲ್ಲ.
ಏ, ಕೊಡ್ಲಿಲ್ಲ ಇವರು.
ಕೊಡ್ಲಿ ಬಡಗಿ ಹಿಡ್ಕೊಂಡು ಜಗಳ ಮಾಡ್ಲತ್ರು. ಊರದಿಂದ ಹೊಲದಿಂದ ಓಡಿ ತಾಯಿ ತಂದಿ ಊರಾಗ ಬಂದ್ರು.
ಹೌದು.
ಊರಾಗ ಬಂದು ಇವತ್ತು ಎಟ್ಟತ್ತಿದ್ರು ಪಾಲ ಮಾಡಣ ಅಂತ ಹೇಳಿ ನಿತ್ರು.
ಹೌದು.
ಓಣ್ಯಾಗಿನ ಅಣ್ಣ ತಮ್ಮರು ಭಾಗ ಮಾಡ್ಲಕ್ಕ ನಿತ್ರು. ತಮ್ಮನ ಆಸ್ತಿ ತಮ್ಮ ಕೊಟ್ರು, ಅಣ್ಣನ ಆಸ್ತಿ ಅಣ್ಣ ಕೊಟ್ರು.
ಹೌದು.
ಒಂದೇ ಒಂದು ಸೂಜಿತ್ತು.
ಹೌದು, ಸೋಜಿದ್ರು ಕೂಡ ಅದ್ರಾಗ ಮುರಿದು ಪಾಲ.
ಯಾರು ಬೇಡದ್ರು?
ನಾವು ಬೇಡದೇವ, ಮುರಿದು ಪಾಲ ತೊಗೊಂಡೆವು.
ಸೂಜಿಗೆ ಮುರಿದು ಪಾಲ ಕೇಳಿದ್ರಿ ಯಾರ ಕಾಲಾಗ?
ಇದು ಹೆಂಡ್ರ ಕಾಲಾಗ.
ಹೆಂಡ್ರ ನನ್ನ, ಮಕ್ಕಳು ನಂದು, ಹೊಲ ನಂದು, ಮನಿ ನಂದು, ತಾಯಿ ತಂದೆ ನಂದಲ್ಲ, ತಮ್ಮ ನನ್ನವಲ್ಲ, ತಮ್ಮನ ಮಕ್ಕಳು ನನ್ನವರಲ್ಲ, ಅಣ್ಣನ ಮಕ್ಕಳು ನನ್ನವರಲ್ಲ.
ಹೌದು.
ನಿನಗೇನು ಬೇಕಾಗಿತ್ತು? ನಿನ್ನ ಹೆಂಡ್ರು ನಿನ್ನ ಮಕ್ಕಳು ಬೇಕಾಗಿತ್ತು.
ಹೌದು.
ನಾನಂತದ ಹಮ್ಮ ನಿನ್ನ ಒಳಗೆ ತುಂಬಿತ್ತು.
ಹೌದು.
ಆ ಹಮ್ಮಿನ ಕಾಲಾಗ ನಿನ್ನ ಹೆಂಡ್ರು ಮಕ್ಕಳು ಇಟ್ಟೆಲ್ಲ, ಹೆಂಡತಿ ಕಾಲಾಗ ನೀ ಕಾದ್ಯಾಡ್ದಿ, ಹೊಡೆದಾಡ್ದಿ, ಕೊಡ್ಲಿ ಬಡಗಿ ಹಿಡ್ದಿ ಖರೆ.
ಹಾ ಹಾ
ನಿನ್ನ ಹೆಂಡ್ರು ಮಕ್ಕಳು ಎಲ್ತನ ಬಂದ್ರು?
ಎಲ್ತನ ಬರ್ತಾರೆವ?
ನಾ ಹೇಳ್ತಾ ಕೇಳಲ್ಲ.
ಹಾ, ಹೋಲೆ.
ಸಂಕಟ ಬರ್ಬೇಕಿತ್ತಕಿ ಇಟ್ಟೆಲ್ಲ ಗಳಿಸ್ದ ಖರೆ, ಎಲ್ಲಿಗೆ ಬಂದ್ರು?
ಎಲ್ಲಿ ತನ ಬರ್ತಾಳ?
ನಾ ಹೇಳ್ತಾ ಕೇಳು.
ಹೋಲೆವ, ಹೋಲೆ.
ನೀ ಸತ್ತ ಮ್ಯಾಲ ಹೆಣ್ಣಕ್ಕ.